Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನಸಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತೇನೆ. ಪ್ರಿಯ ದೇವಜನರೇ, ಈ ದಿನ ನಾವು ಕರ್ತನ ಸಮ್ಮುಖದಲ್ಲಿ ಕರ್ತನ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಕರ್ತನ ಒಂದಿಗೆ ನಾವು ಈ ದಿನವನ್ನು ಕಳೆಯೋಣ. ಪ್ರಿಯರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಳ್ಳುವಂಥ ಭಾಗ ಆದಿಕಾಂಡ ಮೂವತ್ತ ಒಂದನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನ. ಪ್ರಿಯರೇ, ಈ ವಾಕ್ಯವು ನಮಗೆ ಅನೇಕ ಸಮಯ ನಾವು ಓದಿರ್ತೀವಿ, ಅನೇಕ ಸಮಯ ನಾವು ಕೇಳಿಸ್ಕೊಂಡಿರ್ತೀವಿ. ಆದರೆ ಇಲ್ಲಿ ದೇವರು ದೇವರು ತನ್ನ ಮಕ್ಕಳಿಗೆ ಮಕ್ಕಳಿಗೆ ಮಾಡುವಂಥ ಉಪಕಾರ ಅಥವಾ ತನ್ನ ಮಕ್ಕಳ ಪರವಾಗಿ ನಿಲ್ಲುವಂಥ ಒಂದು ಸನ್ನಿವೇಶ ಇಲ್ಲಿ. ಪ್ರಿಯರೇ, ನಾನು ಓದ್ತೀನಿ, ಕೇಳಿಸ್ಕೊಳ್ರಿ. ಆದರೆ ರಾತ್ರಿಯಲ್ಲಿ ದೇವರು ಅರಾಮ್ಯನಾದ ಲಾಬಾನನ ಕನಸಿನಲ್ಲಿ ಬಂದು, ನೋಡಿಕೋ, ನೀನು ಯಾಕೋಬನಿಗೆ ಏನು ಅನ್ನಬೇಡ ಎಂದು ಹೇಳಿದನು. ಅಲ್ಲೆಲೂಯ. ಪ್ರಿಯರೇ, ಈ ಅಧ್ಯಾಯ ಅಧ್ಯಾಯದಲ್ಲಿ ನಾವು ಹೋದ್ರೆ ಗೊತ್ತಾಗ್ತದೆ ಸನ್ನಿವೇಶ ಹೇಗಿತ್ತು, ಪರಿಸ್ಥಿತಿ ಹೇಗಿತ್ತು ಎಂಬುದಾಗಿ. ಯಾಕೋಬನು ತನ್ನ ಹೆಂಡತಿ, ಮಕ್ಕಳು, ತನಗಿರುವಂಥ ಎಲ್ಲವನ್ನ ಆತನು ತೆಗೆದುಕೊಂಡು ತನ್ನ ಸ್ವಂತ ಊರಿಗೆ ಪ್ರಯಾಣ ಬೆಳೆಸುವ ಸಮಯದಲ್ಲಿ ಅವರ ಮಾವನಾದಂಥ ಲಾಬಾನನೆಂಬತಕ್ಕಂಥ ಒಬ್ಬ ಮನುಷ್ಯನು ಯಾಕೋಬನಿಗೆ ವಿರುದ್ಧವಾಗಿ ಯಾಕೋಬನಿಗೆ ಕೇಡು ಮಾಡಬೇಕೆಂಬುದಾಗಿ ಆತನು ತನ್ನ ಮನೆಯಲ್ಲಿದ್ದಂಥ ಜನರನ್ನು ಕರೆದುಕೊಂಡು ಬರ್ತಾನೆ. ಆಗ ದೇವರು ಲಾಬಾನನ ಜೊತೆಲಿ ಮಾತಾಡಿ ಹೇಳ್ತಾನೆ, ನೋಡಿಕೋ, ನೀನು ಯಾಕೋಬನಿಗೆ ಏನು ಅನ್ನಕೂಡದು, ಏನು ಅನ್ನಕೂಡದು, ಏನು ಕೇಡು ಮಾಡಿಕೂಡದು, ಯಾವುದೇ ಥರದ ಆತನಿಗೆ ತೊಂದರೆ ಕೊಡಬಾರ್ದು, ಎಚ್ಚರಿಕೆವಾಗಿರು ಎಂಬುದಾಗಿ ದೇವರು ಲಾಬಾನನಿಗೆ ಎಚ್ಚರಿಸುವಂತ. ಪ್ರಿಯರೇ ಪ್ರಿಯರೇ ದೇವರು ಮಕ್ಕಳಾದ ನಾವು ನಮ್ಮ ಪರವಾಗಿ ಕೂಡ ನಮ್ಮ ಶತ್ರುಗಳಿಗೆ ವಿರೋಧವಾಗಿ ದೇವರು ಕೈ ಎತ್ತುವ ಹಾಗೆ, ದೇವರು ಕತ್ತಿಯನ್ನು ಎತ್ತುವ ಹಾಗೆ ನಾವು ಕರ್ತನ ಮಕ್ಕಳಾಗಿ ಕರ್ತನಿಗೆ ಮೆಚ್ಚುಗೆ ಉಳ್ಳವರಾಗಿ ಜೀವಿಸಬೇಕು ಪ್ರಿಯರೇ. ಪ್ರಿಯರೇ, ಆಗ ಕರ್ತನು ನಮ್ಮ ಪರವಾಗಿ ನಮಗೆ ವಿರುದ್ಧವಾಗಿ ಯಾವುದೇ ಶತ್ರುಗಳು, ಕಣ್ಣಿಗೆ ಕಾಣುವ ಶತ್ರುಗಳಾಗಿರ್ಬೋದು, ಕಣ್ಣಿಗೆ ಕಾಣದೇ ಇರತಕ್ಕಂಥ ಶತ್ರುಗಳಾಗಿರ್ಬೋದು, ಈ ಎಲ್ಲ ಥರದ ಶತ್ರುಗಳಿಗೆ ದೇವರು ಎಚ್ಚರಿಕೆ ಕೊಡ್ತಾನೆ. ಈತನು ನನ್ನ ಮಗ, ಈಕೆ ನನ್ನ ಮಗಳು ಎಂಬುದಾಗಿ ಇವರ ಮೇಲೆ ನೀನು ಯಾವುದೇ ಥರದ ದಾಳಿ ಮಾಡಬಾರ್ದು, ಯಾವುದೇ ಥರದ ಹಾನಿ ಮಾಡಬಾರ್ದು, ಯಾವುದೇ ಥರದ ತೊಂದರೆ ಕೊಡಬಾರ್ದು ಎಂಬುದಾಗಿ ಶತ್ರುಗಳಿಗೆ ದೇವರು ಎಚ್ಚರಿಸುವಂತಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಎಂಥ ಒಳ್ಳೆ ದೇವರು ನಮ್ಮ ದೇವರು. ಎಷ್ಟು ಎಷ್ಟು ಪ್ರೀತಿಯುಳ್ಳ ನಮ್ಮ ದೇವರು, ಈ ಪ್ರೀತಿಯುಳ್ಳ ದೇವರನ್ನ ನಾವು ಕಂಡುಕೊಂಡಿದ್ದೀವಿ. ಈ ಪ್ರೀತಿಯುಳ್ಳ ದೇವರ ಬಳಿಯಲ್ಲಿ ಇನ್ನೂ ಅಧಿಕವಾಗಿ ನಾವು ಬರೋಣ. ಅಂದು ಯಾಕೋಬನ ಪರವಾಗಿ ಇದ್ದುಕೊಂಡು ಲಾಬಾನನಿಗೆ ಎಚ್ಚರಿಸಿದಂಥ ದೇವರು ಇವತ್ತು ನನ್ನ ನಿಮ್ಮ ಎಲ್ಲರ ಪರವಾಗಿ ಇದ್ದುಕೊಂಡು ನಮ್ಮ ಶತ್ರುಗಳಿಗೆ ದೇವರು ಎಚ್ಚರಿಸುವಂತ ಪ್ರೇರೆ. ಅದರಿಂದ ಭಯಪಡೋದು ಬೇಡ. ದೇವರನ್ನ ದೃಷ್ಟಿಸೋಣ. ದೇವರ ಆಶೀರ್ವಾದದ ಕೆಳಗೆ ಆತನು ಮೆಚ್ಚುವ ರೀತಿಯಲ್ಲಿ ನಾವು ಜೀವಿಸೋಣ. ಆತನು ಮೆಚ್ಚುವ ರೀತಿಯಲ್ಲಿ ಆತನಿಗೆ ಮೆಚ್ಚುಗೆಯುಳ್ಳ ಜೀವಿತ ನಾವು ಜೀವಿಸಿದರೆ ದೇವರು ಖಂಡಿತವಾಗ್ಲೂ ನನ್ನ ನಿಮ್ಮ ಜೊತೆಯಲ್ಲಿ ಕೂಡ ಇದ್ದು ಯಾಕೋಬನಿಗೆ ಮಾಡಿದ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸಲಿಕ್ಕಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ರಾಜ್ಯ. ಈ ಒಂದು ಸಮಯದಲ್ಲಿ ವಿಶೇಷ ಕರ್ತನೆ ಅಪ್ಪ, ಪ್ರಿಯ ಸಹೋದರ ಸಹೋದರಿಯರಿಗಾಗಿ ನಿಮ್ಮ ಸ್ತೋತ್ರ. ಸಮಯದಲ್ಲಿ ಕರ್ತನೆ ವಿಶೇಷ ಕನಿಕರಿಸ್ರಿ, ಕಟಾಕ್ಷಿಸ್ರಿ, ನಿಮ್ಮ ರಕ್ತದಲ್ಲಿ ತೊಳೆದು ಶುದ್ಧಿ ಮಾಡ್ರಿ. ಕರ್ತನೆ, ನೀವು ನಮ್ಮ ಪರವಾಗಿ ಇರುವಾತನು, ನಮ್ಮ ಪರವಾಗಿ ಮಾತಾಡುವಾತನು ಸ್ವಾಮಿ, ನಮ್ಮ ಪರವಾಗಿ ಶತ್ರುಗಳಿಗೆ ಎಚ್ಚರ ಕೊಡುವಾತನು ಸ್ವಾಮಿ, ನಿಮ್ಗೆ ಸ್ತೋತ್ರ. ವಿಶೇಷ ಕರ್ತನೆ ಅಪ್ಪ, ಎಲ್ಲ ನನ್ನ ಪ್ರಿಯ ಸಹೋದರ ಸಹೋದರಿಯನ್ನು ಆಶೀರ್ವಾದ ಮಾಡಿ ಮಹಿಮೆ ಹೊಂದಬೇಕಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ವಾಕ್ಯಗಳನ್ನ ಹೆಚ್ಚಾಗಿ ಪ್ರಾ ಧ್ಯಾನ ಮಾಡಿರಿ, ಪ್ರಾರ್ಥನೆ ಮಾಡಿರಿ. ದೇವರು ಖಂಡಿತ ನಿಮ್ಮ ಜೊತೆಲಿ ಇರ್ತಾನೆ. ಆಮೇನ್.